ನೋಡ್ಬೋದು ಸ್ನೇಹಿತರೆ, ಇವತ್ತು ಸೋಮವಾರ ಒಂದನೇ ತಾರೀಕು ಮಾರ್ನಿಂಗ್ ವಾಕು. ಇವತ್ತು ಮರಳು ಮೂಟೆ ತಾಲೀಮು ನಡೆಸಬೇಕಾಯ್ತು. ನಮ್ಮ ಪ್ರೆಸಿಡೆಂಟ್ ಮೈಸೂರಿಗೆ ಬರ್ತಾರೋ ಕಾರಣ ಮೂರನೇ ತಾರೀಕಿಗೆ ಶಿಫ್ಟ್ ಮಾಡಿದ್ದಾರೆ. ಇನ್ನೇನು ಆನೆಗಳು ಬರ್ತಾಯಿದೆ ನೋಡಿ. ನಮ್ಮ abhimanyu ಎಂಟ್ರಿ.
ಸ್ವಲ್ಪ ಇದು ಮೇಡಮ್, ಸ್ವಲ್ಪ ಒಬ್ಬ ವೈಟ್ ಲೈನಿಂದ ಆಚೆ ಹೊಂಟೋಗ್ಬಿಡಿ, ಸ್ವಲ್ಪ ನೀವು ಹೊಂಟೋಗ್ಬಿಡ್ತೀರಿ.
ಈಗ ನೆಕ್ಸ್ಟು ಮೂರನೇ ತಾರೀಕು ನಮ್ಮ ಅಭಿಮನ್ಯುಗೆ ಮರಳು ಮೂಟೆ ಕಟ್ತಾರೆ. ಅಂದರೆ ಒಂದು ಐನೂರಿಂದ ಐನೂರೈವತ್ತು ಕೆ ಜಿ ಬರ್ಬೋದು. ಅದಾದ ನಂತರ ನಮ್ಮ ಧನಂಜಯಂಗೆ ಕಟ್ಬೋದು. ಅದಾದಮೇಲೆ ಸುಗ್ರೀವ, ಮಹೇಂದ್ರ, ಪ್ರಶಾಂತ, ಭೀಮ, ಆಮೇಲೆ ನಮ್ಮ ಏಕಲವ್ಯ, ಇಷ್ಟಾನೆಗೂ ಮರಳು ಮೂಟೆ ಕಟ್ತಾರೆ. ಗೋಪಿ, ಎಲ್ಲ ಆನೆಗೂ ಮರಳು ಮೂಟೆ ಕೊಟ್ಟು ಒಂದು ರೌಂಡ್ ತಾಲೀಮ್ ಮಾಡಿಸಾದ್ಮೇಲೆ ನೆಕ್ಸ್ಟು ನಮ್ಮ ಅಭಿಮನ್ಯುಗೆ ಫಸ್ಟ್ ಟೈಮು ಮರದಂಬಾರಿ ಅಂದರೆ ಎಂಟುನೂರಿಂದ ಎಂಟುನೂರೈವತ್ತು ಕೆ ಜಿ ಬರೋ ತನಕ ಒಂದು ವೆಯ್ಟ್ ಹಾಕ್ತಾರೆ. ಅದಾದ ನಂತರ ಸಾವಿರದ ಇನ್ನೂರು ಕೆ ಜಿ ಬರೋ ಒಂದು ವೆಯ್ಟ್ ಹಾಕ್ತಾರೆ.
ನೋಡ್ಬೋದು, ಈಗ ಇಲ್ಲಿ ಟೀ ಸ್ಟಾಪ್ ಹತ್ರ ಒಂದು ಸ್ಟಾಪ್ ಕೊಡ್ತಾರೆ. ಹಾಗೆ ಹಿಂಗೆ ತಿರುಗಿಸಿ ವಾಪಸ್ಸು ಅರಮನೆಗೆ ಹೋಗ್ತಾರೆ. ಇವತ್ತೆಲ್ಲ ನಮ್ಮ ಹದಿನಾಲ್ಕು ಆನೆಗಳು ಕೂಡ ಬಂದಿದೆ. ನಮ್ಮ ರೂಪ ಆನೆ ಇದು, ಇದು ನಮ್ಮ ಧನಂಜಯ. ಇಲ್ಲಿ ಎಲ್ಲರ ಫೇವ್ರೇಟ್ ಆನೆ ಹೇಮಾವತಿ, ಹನ್ನೊಂದು ವರ್ಷದ ಆನೆ ಇದು. ಸಕ್ಕರೆ ಬೈಲಲ್ಲಿಂದ ದುಬಾರೆಗೆ ಬಂದಂಥ ಆನೆ. ಕುಂತಿ ಆನೆ ಮರಿ ಇದು. ಕಂಜನ್, ಶ್ರೀಕಂಠದತ್ತ, ನಮ್ಮ ದುಬಾರೆಯ ಕಾವೇರಿ, ಸುಗ್ರೀವ. ಸ್ಟೈಲ್ ನೋಡ್ತಾ ಇರ್ಬೋದು, ಸೂಪರ್ ಅಂತಾನೆ ಹೇಳ್ಬೋದು. ನಮ್ಮ ಗೋಪಿ. ಇಲ್ಲಿ ಬಂದಿರೋ ಆನೆಗಳಲ್ಲಿ ಪ್ರಶಾಂತ, ಗೋಪಿ ಹಾಗೂ ನಮ್ಮ abhimanyu ಮೂರು ಎಕ್ಸ್ಪೀರಿಯನ್ಸ್ ಇರೋ ಆನೆಗಳು. ಗೋಪಿ ಮತ್ತು ಸುಗ್ರೀವ ಅಣ್ಣ ತಮ್ಮ ಅಂತಲೇ ಹೇಳ್ಬೋದು. ಸಾರಿ, ಗೋಪಿ ಮತ್ತು ನಮ್ಮ ಪ್ರಶಾಂತ. ಭೀಮ, ನಮ್ಮ ಬಳ್ಳೆ ಲಕ್ಷ್ಮಿ, ಮಹೇಂದ್ರ ಇಬ್ಬರು ಜೋಡಿಗಳು. ನಮ್ಮ ಈ ಮ್ಯಾಗ್ನೆಟಿಕ್ ಜೀಪು ಏನು ಈ ಥರ ಹಿಂಗೆ ತಿರುಗಿ ನಿಂತು ಅಂದರೆ ವಾಪಸ್ಸು ಅರಮನೆಗೆ ರಿಟರ್ನ್ ಅಂತ, ಬನ್ನಿ ಮಂಟಪಕ್ಕೆ ಹೋಗಲ್ಲ. ನೋಡ್ತಾ ಇರ್ಬೋದು, ಈಗ ಟೀ ಬ್ರೇಕಲ್ಲಿ ನಮ್ಮ ಹದಿನಾಲ್ಕು ಆನೆಗಳು ಯಾವ ರೀತಿ ಶಿಸ್ತಾಗಿ ನಿಂತಿದೆ ಅಂತ ನೋಡ್ಬೋದು. ಅಲ್ಲಿ ನಮ್ಮ ವಸಂತಣ್ಣ ಇದ್ದಾರೆ, ಇಲ್ಲಿ ಭಾಸ್ಕರು, ಇಲ್ಲಿ ಕಂಜನ್ ಕಿರಣ, ಶ್ರೀಕಂಠ ಅವರು, ನಮ್ಮ ನವೀನು, ಇದಾಯ್ತು, ಗುಂಡ, ಇಲ್ಲಿ ರಾಜಣ್ಣ, ಮಹೇಂದ್ರ ಅವರು, ಇಲ್ಲಿ ಮಹೇಶ್ ಅವರು. ನಮ್ಮ ಅಭಿಮನ್ಯು ನೋಡ್ತಾ ಇರ್ಬೋದು.
ಏಯ್ ಸಚಿನ್ ಅಣ್ಣ, ಇವರೆಲ್ಲ ಹೋದ್ರು?
ಹ್ಞೂ.